ಜೈ ಶ್ರೀರಾಮ್. ಹೇಗಿದ್ದೀರಾ? ಇವತ್ತಿನ ಕೃಷ್ಣನ ಮುಕ್ ಮತ್ತು ಮುಖ್ಯ ಪ್ರಾಣದೇವರ ಅಲಂಕಾರಗಳನ್ನು ನೋಡ್ಕೊಂಡು ಬನ್ನಿ. ಆನಂತರ ಇವತ್ತೊಂದು ಸಿಂಪ್ಲಾಗಿ ಈ ಬೇಸಿಗೆಗೆ ಬೇಕಾಗುವಂಥ ತಂಬುಳಿನ ಮಾತ್ರ ತಗೊಂಬಂದಿದ್ದೀನಿ. ನಮ್ಮ ಮನೆಯಲ್ಲಿ ನಾಳೆ ಸ್ವಲ್ಪ ಚಿಕ್ಕ ಫಂಕ್ಷನ್ ಇದೆ, ಆದ ಕಾರಣ ನಾನು ಜಾಸ್ತಿ ಫೋಕಸ್ ಮಾಡಲಿಕ್ಕೆ ಆಗ್ತಾಯಿಲ್ಲ ವೀಡಿಯೋಗೆ. tambuli ಮಾಡಿದ್ದೀನಿ. ಈ ಬೇಸಿಗೆಯಲ್ಲಿ ಇದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಇದು. ಅದನ್ನ ಅನ್ನಕ್ಕೆ ಹಾಕೊಳ್ಳೋದು ಹೇಗೆ, ಆಮೇಲೆ ಕುಡಿಯೋದಕ್ಕೆ ಹೇಗೆ ರೆಡಿ ಮಾಡ್ಕೋಬೇಕು ಎಲ್ಲ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ. ಗ್ರೀನ್ ಗ್ರೀನಾಗಿ ತುಂಬಾ ಚೆನ್ನಾಗಿರುತ್ತೆ ಈ tambuli. ಫಸ್ಟ್ ನೋಡಿ, ಬಾಣಲಿಗೆ ಜೀರಿಗೆ, ಸ್ವಲ್ಪ ಪೆಪ್ಪರು, ಆನಂತರ ತುಪ್ಪ. ತುಪ್ಪದಲ್ಲಿ ಹುರಿಬೇಕು ಯಾವತ್ತು ತಂಬುಳಿನ. ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಿ, ಯಾವತ್ತು ಮೆಂತ್ಯ tambuli ಮಾಡ್ತೀವಲ್ಲ, ಈ ಸಲ ಮೆಂತ್ಯ ಒಂದು ಹಿಡಿ ಮೆಂತ್ಯ ಸೊಪ್ಪು ಬೇಕಾದಷ್ಟು ಸಾಕು, ನಾಲ್ಕೈದು ಲೋಟ tambuli ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಸ ಫ್ರೈ ಆದ ನಂತರ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಅದನ್ನ ರುಬ್ಕೊಳ್ಳಿ. ಮಜ್ಜಿಗೆ ಹಾಕ್ಕೊಂಡು ರುಬ್ಕೊಳ್ಳಿ, ಅಥವಾ ನೀರಲ್ಲಿ ರುಬ್ಕೊಂಡು ಆನಂತರ ಮಜ್ಜಿಗೆ ಹಾಕ್ಕೊಂಡ್ರು ನಡೆಯುತ್ತೆ. ಉಪ್ಪು ಹಾಕ್ಕೊಂಡು ರುಬ್ಕೊಂಡ್ರೆ ಹಾಗೇ ಬಿಡ್ತು tambuli. ತುಂಬಾ ಟೇಸ್ಟಿಯಾಗಿಯೂ ಇರುತ್ತೆ ಇದು. ನಿಮಗೆ ಮುದ್ದೆ ತಿನ್ನಲಿಕ್ಕೂ ಇದು ತುಂಬ ಚೆಂದಾಗುತ್ತೆ. ನೀವು ಬೇಕಾದ್ರೆ ಮಾಡಿ ನೋಡಿ. ಮಜ್ಜಿಗೆ ಸ್ವಲ್ಪ ಹುಳಿ ಇದ್ದರೆ ಅನ್ನಕ್ಕೆ ಅಥವಾ ಚಪಾತಿಗೆಲ್ಲ ತಿನ್ನಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ ಇದು. ಮುದ್ದೆನೂ ತಿನ್ನಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ಇಷ್ಟಪಡೋರು ನೋಡಿ. ನಿಮಗೆ ಬೇಕಂದರೆ ಅದಕ್ಕೆ ಕಾಯಿ ಮೆಣಸು ಒಂದು ಹಾಕ್ಕೊಳ್ಳಿ, ಮತ್ತು ಇನ್ನೇನು ಬೇಕಾಗಲ್ಲ ಇದಕ್ಕೆ. ಬೇಕಾದರೆ ಒಗ್ಗರಣೆ ಒಗ್ಗರಣೆ ಆ್ಯಕ್ಚುಲಿ ಹುರಿದು ಹಾಕಿದ ಕಾರಣ ಒಗ್ಗರಣೆ ಹಾಕೊಳ್ಳೋದು ಬೇಕು ಬೇಕಾಗಿಲ್ಲ ಇದಕ್ಕೆ. ನೋಡಿ, ಇದಾಯಿತು. ಆನಂತರ ಇದನ್ನೇ ನಾವು ಸೋಸಿಬಿಟ್ಟು ಕುಡಿಯೋ tambuli ಮಾಡ್ಕೋಬೇಕು ಮಾಡ್ಕೋಬೋದು. ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಆ tambuli ಇದೆಯಲ್ಲ, ಅದನ್ನ ನೀಟಾಗಿ ಅದನ್ನ ಸೋಸ್ಕೊಳ್ಳಿ ನೋಡಿ. ಸಂಜೆ ಚಹಾ ಕಾಫಿ ಬದಲು, ಈಗ ರಾತ್ರಿಗೆ tambuli ಚೆಂದ ಆಗೋದಿಲ್ಲ, ಸಂಜೆ ಚಹಾ ಕಾಫಿ ಬದಲು ಇದನ್ನ ಸೋಸ್ಕೊಂಡು ಸ್ವಲ್ಪ ಮಜ್ಜಿಗೆ ಅಥವಾ ಉಪ್ಪು ನೀರು ಏನು ಬೇಕಂದರೆ ಹಾಕ್ಕೊಂಡು ನೀವು ಕುಡಿಬೋದು. ಹುಳಿ ಮಜ್ಜಿಗೆ ಅಥವಾ ಹುಳಿ ಮಜ್ಜಿಗೆ ಆದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಸಿಹಿ ಮಜ್ಜಿಗೆ ಆದರೆ ನೀಟಾಗಿ ಹಾಕೋಬೋದು. ತುಂಬಾ ಚೆನ್ನಾಗಾಗತ್ತೆ ಫ್ರೆಂಡ್ಸ್ ಇದು. ಈ ಬಾಯಾರಿಕೆಗೆ, ಈ ಉಡುಪಿಯಲ್ಲಿ ಸೆಕೆ ತುಂಬ, ಮೆಂತ್ಯ ಸೊಪ್ಪು ಮಜ್ಜಿಗೆ ಎಲ್ಲನೂ ಒಳ್ಳೇದು ಈ ಸೆಕೆಗೆ. ಮಾಡಿ ನೋಡಿ ಹೇಗಾಯಿತು ಅಂತ ಹೇಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಲೈಕ್ ಬಟನ್ ಹೊಡೆಯೋದನ್ನು ಮಾತ್ರ ಮಡಿ ಮರಿಬೇಡಿ. ಆನಂತರ ನಾನು ಶಾರ್ಟ್ಸಲ್ಲಿ ಕೃಷ್ಣನ ಅಲಂಕಾರ ಕೂಡ ಹಾಕಿರ್ತೀನಿ. ಇದನ್ನ ಮಿಸ್ ಆದವರು ಅದನ್ನೂ ಬೇಕಾದ್ರೆ ನೋಡ್ಕೋಬೋದು. ಶ್ರೀಕೃಷ್ಣ ಮುಖ್ಯ ಅಲಂಕಾರನ ದಿನ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ ಶಾರ್ಟ್ಸ್ ವೀಡಿಯೋದಲ್ಲಿ. ನೋಡಿ, ಹಾಗೇ ಬಿಡ್ತು. ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಗೊತ್ತಾ ಈ ತಂಬುಳಿಗಳೆಲ್ಲ. ನಿಮಗೆ ಕಾಯಿ ಮೆಣಸು ಹಾಕ್ಕೊಳ್ಳಿಲ್ಲ ಅಂದರೆ ಆರಾಮ್ಸೆ ಈ ಥರ ಕುಡಿಯುವ ತಂಬುಳಿನ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂತು ಗೊತ್ತಾ. ನಾನು ಯಾವತ್ತು ಟೀ ಕುಡಿಯೋ ಲೋಟೆಯಲ್ಲೇ tambuli ಕುಡಿಯುವಂಥದ್ದು ತುಂಬ ಚೆನ್ನಾಗಾಗತ್ತೆ. ನೋಡಿ ಎಷ್ಟು ಗ್ರೀನ್ ಗ್ರೀನಾಗಿ ಬರುತ್ತಲ್ವ. ಇಷ್ಟ ಆದರೆ ಕಮೆಂಟ್ಸ್ ಮಾಡಿ. ಯಾರೆಲ್ಲ ಈ tambuli ಫಸ್ಟಾಗಿ ನೋಡಿ ಹೊಸದಾಗಿ ನೋಡ್ತಾ ಇದ್ದರೆ ಅವ್ರು ಕಮೆಂಟ್ಸ್ ಮಾಡಿ ಆಯಿತಾ. Thank you.